Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಬೊಮ್ಮಾಯಿಯವರಿದ್ದಾಗಿರ್ಬೋದು, ಸದಾನಂದ ಗೌಡರು ಇದ್ದಾಗಿರ್ಬೋದು, ನಮ್ಮ ಜಗದೀಶ್ ಶೆಟ್ಟರ್ ಇದ್ದಾಗಿರ್ಬೋದು, ಹೀಗೆ ಆ ಸಂದರ್ಭದಲ್ಲಿ ತೆಗೆದುಕೊಂಡಂತ ನಿಲುವು ಮತ್ತೆ ಯಾವುದೇ ಸಣ್ಣ ಸಮಾಜವೂ ಕೂಡ ಒಂದಿಷ್ಟು ಏನಾದ್ರು ಒಂದು ಹೆಮ್ಮೆಯಿಂದ ನಾವು ಹೇಳ್ಕೊಳ್ಳುವಂತ ಯೋಜನೆಗಳನ್ನ, ಕಾರ್ಯಕ್ರಮಗಳನ್ನ ಮಾಡಿಸುವಂತ ಯಾವ್ದಾದ್ರು ಒಂದು ಸರ್ಕಾರ ಮಾಡಿದೆ ಅಂದ್ರೆ ಅದು ನಮ್ಮ ಕರ್ನಾಟಕದ ಬಿಜೆಪಿ ಸರ್ಕಾರ ಅಂತೇಳಿ ಹೇಳಿಕೊಂಡು ಯಾವುದೂ ಸಂಕೋಚ ಇಲ್ಲ. ಇವತ್ತು ಕೂಡ ನಾವು ಹೆಮ್ಮೆಯಿಂದ ಯಾವುದೇ ಮಠ ಮಂದಿರಗಳಿಗೆ ಹೋಗ್ಬೇಕಾದಾಗ ನಾವು ನಮ್ಮ ಸರ್ಕಾರ ಇದ್ದಾಗ ನಿಮ್ ಸೇವೆ ಮಾಡಿದ್ವಿ ಅಂತ ಹೇಳ್ಕೊಳ್ಳಿಕ್ಕೆ ಯಾವುದೇ ಸಂಕೋಚ ನಮಗೆ ಪಕ್ಷದ ಮುಖಂಡರಿಗೆ, ಕಾರ್ಯಕರ್ತರಿಗೆ ಇಲ್ಲದಂತ ಒಂದು ಶಕ್ತಿ ನಮ್ಮ ಕರ್ನಾಟಕದ ನಮಗೆಲ್ಲೂ ಕೂಡ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ಈ ಒಂದು OBC ಕಾರ್ಡನ್ನು ಉಪಯೋಗಿಸಿಕೊಂಡು ಅದು ಕಾಂಗ್ರೆಸ್ ಸರ್ಕಾರ ಇರ್ಬೋದು ಅಥವಾ ಇವತ್ತಿನ ಗೌರವ ಮುಖ್ಯಮಂತ್ರಿಗಳು ಇರ್ಬೋದು, ಕೇವಲ ಭಾಷಣಕ್ಕಷ್ಟೇ ಸೀಮಿತವಾಗಿ ಮಾಡ್ಕೊಂತ ಬಂದ್ರು. ನಮಗೆ ಸಂವಿಧಾನ ಕೊಟ್ಟಂತ ಡಾಕ್ಟರ್ BR Ambedkar ಅಂತ ಹೇಳಿದ್ರು. ಎಲ್ಲಿ ನಮ್ಮ ನೆಹರು ಮಂತ್ರದ ಹೆಸರು ಮರ್ತೋಗ್ಬಿಡುತ್ತೆ ಅಂತ ಹೇಳಿ ಬಿಹಾರದ ಹಿಂದುಳಿದ ವರ್ಗದ ನಾಯಕ ಪಾರ್ಟಿ ಎಂದು ಮಂಡಲ ಇತ್ತು, ಇನ್ನೊಬ್ರು ಅವರ ಜಯಂತಿನ ಮಾಡಿದಲ್ಲ ಕರ್ಪೂರಿ ಠಾಕೂರ್ ಅವ್ರ ಹೆಸರನ್ನು ಕೂಡ ಕರ್ಪೂರ ಹೆಂಗೆ ತುರಿಯುತ್ತೋ ಆ ರೀತಿ ಮುಚ್ಚುವಂತ ಕೆಲಸವನ್ನ ಹಿಂದಿನ ಸರ್ಕಾರಗಳು ಮಾಡಿತ್ತು. ಅದನ್ನು ವಾಪಸ್ ಬೆಳಕಿಗೆ ತರುವಂತ ಕೆಲಸವನ್ನು ಮಾಡಿದ್ದು ನಮ್ಮ ಮೋದಿಜಿಯವರ ಸರ್ಕಾರ. ಹಾಗಾಗಿ ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳ್ತೀನಿ, ನಿಮ್ಮ ಪವಿತ್ರವಾದಂತ ಸಮಯ ಅವರಿಗೆ ಭಾರತ ರತ್ನವನ್ನು ಕೂಡ ಘೋಷಣೆ ಮಾಡಿದ್ರು. ಅಂತ ಸಂವಿಧಾನ ಕೊಟ್ಟಂತ ಅಂಬೇಡ್ಕರ್ ಅವರ ಪಾರ್ಥಿವ ಶರೀರಕ್ಕೆ ಮಣ್ಣು ಮಾಡ್ಲಿಕ್ಕೂ ಕೂಡ ಜಾಗ ಕೊಡದೆ ಎಲ್ಲಿ ನಮ್ಮ ನೆಹರು ಮಂತ್ರದ ಇತಿಹಾಸವನ್ನ ಯಾರಾದ್ರೂ ಓವರ್ಟೇಕ್ ಮಾಡ್ತಾರೆ, ಮರ್ತು ಬಿಡ್ತಾರೆ ಅಂತೇಳಿ ಅಂಬೇಡ್ಕರ್ ಜಿ ಅವ್ರಿಗೂ ಕೂಡ ಭಾರತ ರತ್ನವನ್ನ ಕೊಡ್ಲಿಕ್ಕೆ ವಾಪಸ್ ಅಟಲ್ ಬಿಹಾರಿ ವಾಜಪೇಯಿ ಅವರೇ ಬರಬೇಕಾಗಿತ್ತು. ಹಾಗೆ ಈ ರೀತಿ ಸಂಕೋಚಿತ ಭಾವನೆಯ ವ್ಯಕ್ತಿಗಳು ಇವತ್ತೂ ಕೂಡ ದೇಶದಲ್ಲಿ ಅಲ್ಲಿ ಇಲ್ಲಿ ಹಗುರವಾಗಿ ನಿಷ್ಠುರವಾಗಿ ಕೆಲಸ ಮಾಡ್ತಿರುವಂತ ಮೋದಿಜಿಯವರ ಬಗ್ಗೆ, ನಮ್ಮ ಸಿದ್ಧಾಂತದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಆ ವಿಚಾರದಲ್ಲಿ ಎಚ್ಚರಿಕೆಯಿಂದ ಬರುವಂತ ಹೆಜ್ಜೆಯನ್ನು ಇಡುವಂತ ಸಂದರ್ಭಕ್ಕೆ ಒಂದು ಸೀಮಿತವಾಗಿ ಇವತ್ತಿನ ಒಂದು ಜಾಗೃತಿ ಸಮಿತಿಯ ಒಂದು ಕಾರ್ಯಕ್ರಮವನ್ನ ಸನ್ಮಾನಿಸಿದ ವಾದಿರಾಜರು, ನಮ್ಮ ಹಿರಿಯಂತ ಹಾಲಪ್ಪನವರು, ಸನ್ಮಾನಿಸಿದ ಸಿದ್ದರಾಮಯ್ಯ ಇದರ ನೇತೃತ್ವದಲ್ಲಿ ಕರೆದಿದ್ದಾರೆ. ಇಲ್ಲೇನು ಚರ್ಚೆ ಆಗುತ್ತೆ ಅದನ್ನ ಕಟ್ಟಕಡೆಯ ವ್ಯಕ್ತಿಗೆ ಮುಟ್ಟಿಸುವಂತ ಕೆಲಸವನ್ನು ನಾವೆಲ್ಲ.
ಅಂತ ಎಲ್ಲೋ ಮಹಾರಾಷ್ಟ್ರದವರು ಇವತ್ತು ನಮ್ಮ ಕರ್ನಾಟಕದ ವಿಷಯ ಮಾತಾಡುವಾಗ ಕರ್ನಾಟಕ ವಿಶೇಷವಾಗಿ ಈ ರೀತಿಯ ಸಾಮಾಜಿಕ ನ್ಯಾಯದ ವಿಷಯದಲ್ಲಿ ದೇಶಕ್ಕೆ ಒಂದು ರೀತಿಯಲ್ಲಿ ಮಾದರಿಯಾದಂತಹ ವ್ಯವಸ್ಥೆಗಳನ್ನು ಅಂತಹ ರಾಜ್ಯ ನಮ್ಮ ಮೈಸೂರಿನ ಮಹಾರಾಜರು ನಾಲ್ವಡಿಯವರು ಆ ಕಾಲದಲ್ಲಿ 1920ರಲ್ಲೇನೆ ಅವರು ಮಿಲ್ಲರ್ ಕಮಿಷನ್ ಮೂಲಕ ಸಮೀಕ್ಷೆಯನ್ನು ಮಾಡಿ ಅವಾಗಲೇ ಅವರು ರಿಸರ್ವೇಶನ್ ಅನ್ನ ಕೊಟ್ಟರು. ಅವಾಗ ಯಾವ ಗೊಂದಲ ಆಗ್ಲಿಲ್ಲ. ದೇವರಾಜ ಅರಸು ಅವರು ನಮ್ಮ ಕರ್ನಾಟಕದಲ್ಲಿ ಹಾವನೂರು ಕಮಿಷನ್ ಮೂಲಕ ಇಡೀ ದೇಶಕ್ಕೆ ಮಾದರಿ ಅನ್ನುವ ರೀತಿಯಲ್ಲಿ ಇಡೀ ದೇಶದಲ್ಲಿ ಮೊದಲ ಬಾರಿಗೆ ಹಿಂದುಳಿದ ವರ್ಗಕ್ಕೆ ಒಂದು ಶೈಕ್ಷಣಿಕವಾದ ಉದ್ಯೋಗಕ್ಕೆ ಸಂಬಂಧಪಟ್ಟ ಹಾಗೆ ರಾಜಕೀಯದ ಮೀಸಲಾತಿಯನ್ನ ಕೊಡುವುದನ್ನು ದೇವರಾಜ ಅರಸು ಅವರು ಮಾಡಿದ್ರು. ಅಲ್ಲೆಲ್ಲೂ ಗೊಂದಲ ಆಗ್ಲಿಲ್ಲ. ಆದ್ರೆ ಸಿದ್ದರಾಮಯ್ಯನವರು ಏನು ಈ ಹಿಂದುಳಿದ ವರ್ಗಗಳಿಗೆ ಒಂದು ಜನಗಣತಿಯ ಮೂಲಕ ನ್ಯಾಯ ಕೊಡ್ತೀನಿ ಅಂತ ಹೇಳಿದ್ರು. ಯಾಕೆ 10 ವರ್ಷ ಆಯ್ತು? ಯಾಕೆ ನಾಗಮೋಹನ್ ದಾಸ್ ಅವ್ರದ್ದು ಸಮೀಕ್ಷೆ ಯಾಕೆ ಈ ರೀತಿ ಗೊಂದಲ ಆಗ್ತದೆ? 10 ವರ್ಷ ಆದರೂ ಕೂಡ ಅದನ್ನ ಯಾಕೆ ನೀವು ಅದನ್ನ ಜಾರಿ ಮಾಡುವ ಪ್ರಯತ್ನ ಮಾಡದೆ ಅದನ್ನ ಕಸದ ಬುಟ್ಟಿಗೆ ಬಿಸಾಕಿದ್ರು? ಈ ರೀತಿಯ ಒಂದು ಎದ್ದು ಕಾಣುವ ಇನ್ಎಫಿಷಿಯನ್ಸಿ, ಅಂದ್ರೆ ಸರ್ಕಾರ ಒಂದು ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇಲ್ಲ ಅನ್ನುವುದು ಇಡೀ ಬರೀ ಭಾರತ ಅಂದ್ರೆ ಬರೀ ನಮ್ಮ ಕರ್ನಾಟಕ ಅಲ್ಲ, ಅಕ್ಕಪಕ್ಕದವರು ಕೂಡ ಕರ್ನಾಟಕದ ಯಾವ ವಿಷಯಕ್ಕೆ ಇಡೀ ದೇಶಕ್ಕೆ ನಾವು ಮಾದರಿ ಆಗಿದ್ವಿ. ಇವತ್ತು ಅಕ್ಕಪಕ್ಕದ ರಾಜ್ಯದವರು ನಮ್ಮ ಬಗ್ಗೆ ನಗೆಪಾಟಲಾಗುವ ರೀತಿಯ ನಮ್ಮ ಪರಿಸ್ಥಿತಿ ಯಾಕೆ ಬಂತು? ಇಲ್ಲ ನಮ್ಮ ಪಕ್ಕದಲ್ಲಿ ತೆಲಂಗಾಣದಲ್ಲೂ ಕಾಂಗ್ರೆಸ್ ಸರ್ಕಾರ ಇದೆ, ಅವರು ಜಾತಿ ಗಣತಿಯನ್ನು ಮಾಡಿದ್ರು. 2 ವರ್ಷದಲ್ಲಿ ಅವ್ರು ಮಾಡಿ ವರದಿಯನ್ನು ಕೊಟ್ಟರು, ಸರ್ಕಾರ ಅದನ್ನು ಅಂಗೀಕಾರ ಮಾಡಿದ್ರು. ನಿತೀಶ್ ಕುಮಾರ್ ಅವರು ಬಿಹಾರದಲ್ಲಿ ಮಾಡಿದ್ರು, 2 ವರ್ಷದಲ್ಲಿ ಅವರು ಮಾಡಿದ್ರು. ಕರ್ನಾಟಕದಲ್ಲಿ ಯಾಕೆ 10 ವರ್ಷ ಆಯ್ತು ಅಲ್ವಾ? ತೆಲಂಗಾಣದ ರೇವಂತ್ ರೆಡ್ಡಿ ಅವ್ರೇನು ಸಾಮಾಜಿಕ ನ್ಯಾಯದ ಹರಿಕಾರ ಅಂತ ಕಿರೀಟ ಹಾಕೊಂಡಿಲ್ಲ, ಆದ್ರೆ ಅವರು 2 ವರ್ಷದಲ್ಲಿ ಕೆಲಸವನ್ನು ಮಾಡ್ತಾರೆ, ಇಲ್ಲಿ ಯಾಕೆ ಆಗ್ತಾ ಇಲ್ಲ? ಈ ರೀತಿಯ ಅನೇಕ ಪ್ರಶ್ನೆಗಳು ಇರ್ತಕ್ಕಂತಹ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಮತ್ತೊಮ್ಮೆ ಜಾತಿ ಗಣತಿಯನ್ನ ಮಾಡಬೇಕು, ಅದಕ್ಕೆ ಮತ್ತೆ ಬಜೆಟ್ ಅಲೋಕೇಶನ್ ಮಾಡಬೇಕು, ಮತ್ತೆ ನಮ್ಮ ಶಾಲಾ ಶಿಕ್ಷಕರೆಲ್ಲ ಇಡೀ ರಾಜ್ಯದ ಎಲ್ಲ ಕಡೆ ಓಡಾಡಬೇಕು ಅನ್ನುವ ಸಂದರ್ಭ ಏನಿದೆ, ಅದು ಯಾವಾಗ ಆಗುತ್ತೆ, ಅದು ಹೇಗಾಗುತ್ತೆ ಗೊತ್ತಿಲ್ಲ. ಈಗ ಯಾಕೆ ಮತ್ತೆ ಶಾಲೆಗಳಿಗೆ ರಜೆ ಇಲ್ಲ, ಅದೇನಾದ್ರು ಆದ್ರೆ ಮತ್ತೆ ಮಾರ್ಚ್ ಏಪ್ರಿಲ್ ನಲ್ಲೇ ಆಗ್ಬೇಕಷ್ಟೇ. 3 ತಿಂಗಳಂದ್ರೆ ಹೇಳ್ತಾರೆ, ಎಲ್ಲಿ ಸಾಧ್ಯ ಆಗುತ್ತೆ? ಆಗೋದಿಲ್ಲ ಅಲ್ವಾ? ಸೊ ಈ ಹಿನ್ನೆಲೆಯಲ್ಲಿ ಈಗ ಕೇಂದ್ರ ಸರ್ಕಾರ ಕಳೆದ ಒಂದು 4 ತಿಂಗಳ ಹಿಂದೆ ಇಡೀ ದೇಶದಲ್ಲಿ ಏನೊಂದು ಸೆನ್ಸಸ್ ಆಗ್ಬೇಕಾಗಿದೆ, ಆ ಒಂದು ಜನಗಣತಿಯ ಜೊತೆಗೆ ಜಾತಿ ಗಣತಿಯನ್ನು ಮಾಡುವುದಾಗಿ ಕೇಂದ್ರ ಸರ್ಕಾರ ಇವಾಗ ಘೋಷಣೆ ಮಾಡಿದೆ. ಕೇವಲ ಘೋಷಣೆ ಮಾಡಿದೆ ಮಾತ್ರ ಅಲ್ಲ, ಅದಕ್ಕೆ ಬೇಕಾದಂತಹ ಎಲ್ಲ ತರಹದ ಸಿದ್ಧತೆಯನ್ನು ಕೂಡ ಈಗಾಗಲೇ ಕೇಂದ್ರ ಸರ್ಕಾರ ಶುರು ಮಾಡಿದೆ. ಅಷ್ಟು ಮಾತ್ರ ಅಲ್ಲ, ಅದರ ಇಡೀ ಒಂದು ಬಜೆಟ್ ಅನ್ನ 13,000 ಕೋಟಿ ರೂಪಾಯಿಗಳ ಒಂದು ಆ ಬಜೆಟ್ ಅನ್ನು ಕೂಡ ಅವರು ಮಾಡಿದ್ದಾರೆ. ಇಡೀ ದೇಶದ ಒಂದು ಜಾತಿ ಜನಗಣತಿಯನ್ನ ಕೇಂದ್ರ ಸರ್ಕಾರ ಮಾಡೋದು.
ನಮ್ಮ ದೇಶ ಅಂದ್ರೆ ಏನದು? ಅಲ್ಲೆಲ್ಲೋ ನಾರ್ತ್ ಈಸ್ಟ್ನ ಅರುಣಾಚಲ ಪ್ರದೇಶ, ಮೇಘಾಲಯ ಅಲ್ಲಿಂದ ಹಿಡಿದು ನಮ್ಮ ಕರ್ನಾಟಕ, ಕೇರಳದವರೆಗೆ, ಆ ಕಡೆ ಎಲ್ಲೋ ಜಮ್ಮು ಕಾಶ್ಮೀರ, ಪಂಜಾಬ್, ಹರಿಯಾಣ, ಗುಜರಾತಿಂದ ಈ ಕಡೆ ಒರಿಸ್ಸಾ, ಆಂಧ್ರದವರೆಗೆ ಇಡೀ ದೇಶದ ಎಲ್ಲ ರಾಜ್ಯಗಳು, ಜಿಲ್ಲೆಗಳು, ತಾಲೂಕುಗಳು, ಗ್ರಾಮಗಳು, ಪ್ರತಿ ಮನೆ, ಪ್ರತಿ ವ್ಯಕ್ತಿಯ ಒಂದು ಜಾತಿ ಜನಗಣತಿಯನ್ನ ಮಾಡ್ತಕ್ಕಂತಹ ಒಂದು ಐತಿಹಾಸಿಕವಾದ ನಿರ್ಧಾರವನ್ನ ಮತ್ತು ಅದರ ಸಿದ್ಧತೆಯನ್ನ ಸನ್ಮಾನ್ಯ ನರೇಂದ್ರ ಮೋದಿಯವರು ಈಗಾಗಲೇ ಶುರು ಮಾಡಿದ್ದಾರೆ.